ಜೈ ಗುರುದೇವ್. ನನ್ನ ಹೆಸರು ನಾಗರಾಜ್ ಅಂತ, ಬಳ್ಳಾರಿಯಲ್ಲಿರ್ತೀವಿ, ಪಾರ್ವತಿ ನಗರಲ್ಲಿ. ನಾವು ಸುಮಾರು ಗುರೂಜಿಯಿಂದ ನಮಗೆ ಜ್ಞಾನೋದಯ ಆಗಿ ಯೋಗ ಪ್ರಾಣಾಯಾಮಗಳೆಲ್ಲ ಹೇಳಿಕೊಟ್ಟು ಈಗ ಸುಮಾರು ಒಂದು 7ರಿಂದ 8 ವರ್ಷ ಆಯಿತು. ಯಾವಾಗ ಗುರೂಜಿ ಹತ್ರ ನಾವು ಸೇರಿಕೊಂಡಾಗಿಂದ, ಪ್ರಾಣಾಯಾಮ ಕಲಿತಾಗಿಂದ 7 ವರ್ಷದಿಂದ ಗರ್ವವಾಗಿ ಹೇಳ್ತೀನಿ, ಇವತ್ತಿನವರೆಗೆ ನಾನು ಯಾವುದೇ ಒಂದು ಟ್ಯಾಬ್ಲೆಟ್ ನನ್ನ ದೇಹದೊಳಗಡೆ ಹೋಗಿಲ್ಲ. ಹೌದಾ? ಮೊದಲಾದರೆ ಸಣ್ಣ ವಿಷಯ ಆತಂದರೆ ಟೆನ್ಷನ್ ಮಾಡ್ಕೊತಿದ್ವಿ, ಗಾಬರಿ ಆಗಿ ಮಾಡ್ತಾಯಿದ್ದೀವಿ. ಆ ಥರ ಆಗೋದಿಲ್ಲ. ಭಾಳ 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 ಚೆನ್ನಾಗಿದ್ದೀವಿ. ಇಲ್ಲಿಗೆ ಬಂದು ನಾನು ನಮ್ಮ ಮಗನಿಗೆ ಆಲೋಚನೆ ಮಾಡಿದೆ, ನಾವೊಂದೇ ಆರೋಗ್ಯವಾಗಿರೋದಲ್ಲ, ಮಕ್ಕಳಿಗೆ ಇವಾಗಿಂದನೇ ಗುರೂಜಿ ಹತ್ರ ಪರಿಚಯ ಆದರೆ ಇವಾಗಿಂದನೇ ಅವರಿಗೆ ಒಳ್ಳೆಯ ಆರೋಗ್ಯದ ಜೊತೆಗೆ ಒಳ್ಳೆಯ ಜ್ಞಾನೋದಯ ಆಗ್ತತೆ. ನನ್ನ ಮಗ ಭಾರಿ ಒಳ್ಳೆಯವನು, ಸ್ವಲ್ಪ ತುಂಟತನ. ಯಾಕಂತಂದರೆ ಗುರೂಜಿ ನಾನು ಸ್ಟಡಿ ಮಾಡಿದ್ದು ಅವನಲ್ಲೇ, ಸ್ವಲ್ಪ ಲೇಜಿ ಇದ್ದಾನಂತ ಗುರೂಜಿ ನಾನು ಬಂದ ತಕ್ಷಣ ಅದೇ ಹೇಳಿದ್ರು, ಅವ್ನು ಭಾಳ ಚೆನ್ನಾಗಿದ್ದಾನ, ಲೇಜಿ ಇದ್ದಾನಲ್ಲಪ್ಪ ಅಂತ ಹೇಳಿದರು. ಆ ಒಂದು ಲೇಜಿನೆಸ್ಸು ಇವತ್ತಿಗೆ ಹೋಗೈತೆ ಅಲ್ಲ ಅನ್ನೋ ಒಂದು ನಂಬಿಕೆಯಿಂದ ನಾನು ಭಾಳ ಗರ್ವದಿಂದ ಹೇಳ್ತೀನಿ, ಇವತ್ತಿಗೆ ಗುರೂಜಿ ನಮಗೆ ಸಿಕ್ಕಿರೋದು ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಇವತ್ತಿಗೂ ಎಲ್ಲೇ ಮಾತಾಡಿದ್ರು ಕೂಡ, ಯಾವುದೇ ಮಾತಾಡಿದ್ರು ಕೂಡ ಗುರೂಜಿ ಬಗ್ಗೆ ಸುಮಾರು ವಿಷಯನ ಹೇಳ್ತಾನೆ ಇರ್ತೀನಿ. ಯಾಕಂತಂದರೆ ಅವರು ನಮಗೆ ಜ್ಞಾನ ಕೊಟ್ಟು, ಆರೋಗ್ಯ ಕೊಟ್ಟು, ಜೀವನದ ಗುರಿ ಮುಟ್ಸೋದಕ್ಕೆ ದಾರಿ ತೋರಿಸಿದ್ದಾರೆ. ಈ ಒಂದೆರಡು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಗುರುದೇವ್.